ಸರ್, ಮುಖ್ಯವಾಗಿ ಈಗ ತಾವು ಹೇಳ್ತಾ ಇರೋ ಹಾಗೆ ಕೇವಲ ನಮ್ಮ ರಾಜ್ಯ ದೇಶ ಅಷ್ಟೇ ಅಲ್ಲ, ಇಡೀ ವಿಶ್ವವ್ಯಾಪಿ ಜಾಗತೀಕರಣದ ಹಮಲ್ನಲ್ಲಿ ನಾವು ಮುಳುಗೋಗಿದ್ದೀವಿ. ಹಾಗಾಗಿ ಕಾರ್ಪೊರೇಟ್ ಕಂಪ್ನಿಗಳು ಒಂದು ಕಡೆ ನಿಂತು ತನಗೆ ಬೇಕಾದಂಥ ಬೆಳೆಗಳನ್ನು ಬೆಳೆದು ಬೆಳೆಸಿ ರೈತರಿಂದ ಇಡೀ ವಿಶ್ವಕ್ಕೆ ಸರಬರಾಜು ಮಾಡ್ತಾ ತಾನೊಬ್ಬನೇ ಏಕಾಧಿಪತ್ಯ ಸಾಧಿಸುವಂಥ ಒಂದು ವ್ಯವಸ್ಥೆ, ಕಲ್ಚರ್ ಬೆಳೀತಾ ಇರೋದ್ರಿಂದ ಇಂಥ ಒಂದು ಪರಿಸ್ಥಿತಿ ಬೆಳೆದೋಗಿದೆ.
ಬೆಳೆದಿದೆ, ಬೆಳೆದೋಗಿದೆ,
ಹಂಗಾಗಿ ಇಂಥ ಒಂದು ದುಸ್ಥಿತಿಗೆ ಎದುರಾಗಿದ್ದೀವಿ ನಾವು. ನನಗೆ ಉತ್ಪ್ರೇಕ್ಷೆಗೆ ನಾನು ಮಾತಾಡ್ತಾ ಇಲ್ಲ ಸರ್, ಯಾಕಂದರೆ ನಾನು ಸ್ವಲ್ಪ ಸೋಷಿಯಲ್ ಆಕ್ಟಿವಿಸ್ಟ್ ಆಗಿ ಕೆಲಸ ಮಾಡ್ತಿರೋದ್ರಿಂದ ಇರೋದ್ರಲ್ಲಿ ವಾಸ್ತವಾಂಶಗಳನ್ನ ಕನಿಷ್ಠ ಮಟ್ಟದಲ್ಲಾದರೂ ಗಮನ ಹರ್ಸೋಕ್ಕೆ ಸಾಧ್ಯ ಆಗ್ತಿದೆ. ಯಾವ ರೈತ ಸಂಘಟನೆಗಳು ರೈತರಿಗೆ ಸಮಸ್ಯೆ ಆಗಿದೆ ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ದಾರೋ ಅವರು ಕೂಡ ಈ ಒಳಗಣ್ಣಿಂದ, ಈ ಒಳ ನೋಟದನ್ನ ಒಳ ನೋಟದಲ್ಲಿ ಈ ರೈತರ ಸಮಸ್ಯೆಗೆ ಮೂಲ ಕಾರಣ ಏನು ಅನ್ನೋದನ್ನ ಭೇದಿಸ್ಲಿಕ್ಕೆ ಎಲ್ಲೋ ಒಂದ್ ಕಡೆ ಒಂದು ಸವಾಲಾಗ್ಬಿಟ್ಟಿದೆ, ಅವ್ರಿಗೆ ಎಡವಿದ್ದಾರೆ, ಎಲ್ಲೋ ಒಂದ್ ಕಡೆ ಸವಾಲಾಗಿದೆ ಅವ್ರಿಗೆ.
ಎಡವಿದ್ದಾರೆ, ಎಡವಿದ್ದಾರೆ. ಅದಕ್ಕೆ ಕಾರಣ ಅದೇ ಹೇಳ್ತಾ ಇದ್ದೆ ನಾನು. ಇಸ್ರೇಲ್ ಅಂತ ಅದ್ಭುತವಾದ ಟೆಕ್ನಾಲಜಿಕಲಿ ಅಡ್ವಾನ್ಸ್ಡ್ ಕಂಟ್ರಿಯಲ್ಲೂ ನೀವು ಈ ವ್ಯವಸಾಯ ಮಾಡತಕ್ಕಂಥ ವ್ಯವಸ್ಥೆ ಮಾಡಿದ್ರೂ ನೂರಕ್ಕೆ ಹದಿನೆಂಟು ಎಕರೆ ಮಾತ್ರ ಸಾಧ್ಯ ಆಗೋದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಇಡೀ ಭೂಮಂಡಲದಲ್ಲಿ ಎಷ್ಟು ಟೆಕ್ನಾಲಜೀಸ್ ತಂದು ಮಾಡಿದ್ರೂ ಹದಿನೆಂಟು ಎಕರೆ ಭೂಮಿಯಲ್ಲಿ ಬೆಳೀತಕ್ಕಂಥ ಆಹಾರವನ್ನು ಮಾತ್ರ ಇಡೀ ಜನರಿಗೆ ಹಂಚ್ಕೊಳ್ಳೋ ಒಂದು ವ್ಯವಸ್ಥೆ ನಿರ್ಮಾಣ ಮಾಡಿದ್ದಾರೆ ಕಾರ್ಪೊರೇಟ್ ಕಂಪನಿಗಳು.
ಹ್ಮ್ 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 ಹ್ಮ್
ಯಾಕೆ ಹಂಗೆ ಮಾಡಿದ್ದಾರೆ? ಅವ್ರ ಕೈಯಲ್ಲಿ ಇರೋದಕ್ಕೂ ಸಾಧ್ಯ ಇದೆ. ಸೊ ಆ ಜಾಗದಲ್ಲಿ ಹದಿನೆಂಟು ಎಕರೆಗಳಲ್ಲಿ ಏನೇನು ಬೆಳೆಯೋಕ್ಕಾಗತ್ತೆ ಅದನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೆಸಿ ಜೆನೆಟಿಕ್ ಇಂಜಿನಿಯರಿಂಗು, ಹೈಬ್ರಿಡ್ ವೆರೈಟೀಸು, ಗೊಬ್ಬರಗಳು, ಕ್ರಿಮಿ ಕೀಟ ಕಳೆನಾಶಕ ಪದಾರ್ಥಗಳು.
ಹ್ಮ್ ಹ್ಮ್ ಹ್ಮ್
ನೋಡ್ರಿ, ಈಗ ವ್ಯವಸಾಯವನ್ನು ಸಹಜವಾಗಿ ಮಾಡಬೇಕಾಗಿದ್ದ ಒಂದು ಪ್ರಕ್ರಿಯೆಯನ್ನು ತಮ್ಮ ಕಾರ್ಪೊರೇಟ್ ವ್ಯವಸ್ಥೆಗೆ ಹೆಂಗೆ ತಗೊಂಡೋಗಿದ್ದಾರೆ?
ಹ್ಮ್ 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 ಬಿತ್
ಈ ಇರಿಗೇಷನ್ ಅನ್ನೋ ಒಂದು ಕಾನ್ಸೆಪ್ಟಿಂದ, ಗೊಬ್ಬರ ಅನ್ನೋ ಒಂದು ಕಾನ್ಸೆಪ್ಟಿಂದ. ಆ್ಯಕ್ಚುಲಿ ನಮ್ಮ ಬೆಳೆಗಳನ್ನು ಬೆಳ್ಕೊಳ್ಳೋದಕ್ಕೆ ಯಾರು ಗೊಬ್ಬರ ಕೊಡಬೇಕಾಗಿಲ್ಲ, ಯಾ ಆ ಯಾರೂ ಮಾಡಬೇಕಾಗಿಲ್ಲ.
ಹ್ಮ್ ಬಿತ್ತನೆ ಬೀಜ ಆಗಿಲ್ಲ.
ಸಿ, ಹಂತ ಹಂತವಾಗಿ ಅವ್ರು ಏನ್ ಮಾಡಿದ್ದಾರೆ, ವ್ಯವಸಾಯದಲ್ಲಿದ್ದ ಎಲ್ಲ ಅಂಶಗಳನ್ನು ಬಿಡಿಸಿ ಬಿಡಿಸಿ ಅರ್ಥ ಮಾಡಿಕೊಂಡು ಒಂದೊಂದನ್ನ ತಮ್ಮ ಕೈವಶ ಮಾಡಿಕೊಂಡಿದ್ದಾರೆ.
ನಿಜ.
ಅಂದ್ರೆ ಈಗ ಹದಿನೆಂಟು ಎಕರೆಗಳಲ್ಲಿ, ಈಗ ಉದಾಹರಣೆ ನೇರವಾಗಿ ಹೇಳ್ತೀನಿ, ಮಂಡ್ಯದಲ್ಲಿ ಕಬ್ಬು ಬೆಳೀತಾ ಇದ್ದಾರೆ ರೈತರೆಲ್ಲರೂ, ಲಕ್ಷಾಂತರ ಎಕರೆ.
ಹ್ಮ್ ಹ್ಮ್
ಈಗ ನಮ್ಮ ಕಾವೇರಿ ನೀರೆಲ್ಲ ಕಬ್ಬು ಬೆಳೆಯೋದಕ್ಕೆ ನುಂಗ್ಬಿಡ್ತಾ ಇದೆ.
ಹ್ಮ್ ನಿಜ. ಅದಕ್ಕೆ
ಕಬ್ಬು ಯಾಕೆ ಬೆಳೀತಾ ಇದ್ವಿ?
ಹ್ಮ್, ಸು- ಸಕ್ಕರೆ.
ಹೆಂಡ, ಸಕ್ಕರೆ. ಸಕ್ಕರೆ ನಾವು ತಿನ್ನಬಾರ್ದ ಪದಾರ್ಥ. ಯಾಕಂದ್ರೆ ಸಕ್ಕರೆ ತಿಂದ್ರೆ ಹದಿನೈದು ನಿಮಿಷಕ್ಕೆ ನಿಮ್ಮ ರಕ್ತದಲ್ಲಿ ಗ್ಲೂಕೋಸ್ ಬಂದ್ಬಿಡುತ್ತೆ.
ಹ್ಮ್
ಆ ಹೆಚ್ಚಾಗಿರೋ ಗ್ಲೂಕೋಸ್ ಅನ್ನ ನಿಭಾಯಿಸ್ಕೊಳ್ಳೋದಕ್ಕೆ ಹೋಗಿ ನಮ್ಮ ನಿರ್ನಾಳ ಗ್ರಂಥಿಗಳು, ಯಕೃತ್ತು ಸಮೇತ
ಹ್ಮ್
ಕೊಬ್ಬು, ಗ್ಲೈಕೋಜನ್ನು, ಈ ಫ್ಯಾಕ್ಟರು ಆ ಫ್ಯಾಕ್ಟರ್ ಅಂತ ಮಾಡಕ್ ಹೋಗಿ ಬಿ ಪಿ ಬರ್ತಾ ಇದೆ, ರೊಮೆಟಿಸಮ್ ಬರ್ತಾ ಇದೆ, ಸಕ್ಕರೆ ಕಾಯಿಲೆ ಬಂದಿದೆ, ಥೈರಾಯ್ಡ್ ಪ್ರಾಬ್ಲಮ್ ಆಗಿದೆ, ಪ್ಯಾಂಕ್ರಿಯಾಸ್ ಹಾಳಾಗ್ತಾ ಇದೆ. ಇವೆಲ್ಲ ಆಗ್ತಾ ಇರೋದು ಈ ಸಕ್ಕರೆ ಹೆಂಡ ಇಂದಾನೆ, ಈ ಶುಗರ್ ಇಂದಾನೆ.
ಈ ಶುಗರ್ ಇಂದಾನೆ.
ಶುಗರ್ ಬಾಯಿಗೆ ಹೋಗ್ಬಾರ್ದು, ಅದು ನಾವು ರೆಡಿ ಮಾಡಬೇಕು ಕೊನೆಯದಲ್ಲಿ. ಹೇಳಿದ್ನಲ್ಲ ಗ್ಲೂಕೋಸು, ಫ್ರಕ್ಟೋಸ್. ಆ ಗ್ಲೂಕೋಸ್ ರಕ್ತಕ್ಕೆ ಹೋಯ್ತಾ ಅಲ್ಲಿ ಪಚನನಾಳ ಮುಗೀತು ಕೆಲಸ. ಆದ್ರೆ ನಾವೇನ್ ಮಾಡ್ತಾ ಇದ್ವಿ, ಸಕ್ಕರೆಯನ್ನೇ ಬಾಯಿಗೆ ಹಾಕ್ತಾ ಇದ್ವಿ. ಅಂದ್ರೆ ಪಚನನಾಳ ನಮಗೆ ಬೇಕಾಗಿಲ್ಲ ಅಂತ ಹೇಳ್ತಾ ಇದ್ವಿ. ಅದಕ್ಕೆ ರೋಗ ಬರೋದು, ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗಿರೋದು. ಇದು ವೈಜ್ಞಾನಿಕತೆ.
ಹ್ಮ್
ಸಕ್ಕರೆ ಬಾಯಿಗೆ ಹಾಕೋಬಾರದು ಅಂತ ಬೆರಳು ತೋರ್ಸಿ ತೋರ್ಸಿ ಹೇಳ್ತಾ ಇದೀನಿ ಇಪ್ಪತ್ತು ವರ್ಷದಿಂದ.
ಹ್ಮ್ ಆದ್ರೆ ನಾವು ಸಕ್ಕರೆನೇ ತಿನ್ನಿಸ್ತಾ ಇದೀವಿ.
ಕಾರಣ ಇಷ್ಟೇ. ತಿನ್ನಿಸ್ತಾ ಇದೀವಲ್ಲ, ಅಂಟ್ಕೊಂಡ್ಬಿಟ್ಟಿದೀವಿ, ಅಡಿಕ್ಟ್ ಆಗಿದ್ದೀವಿ.
ಅಡಿಕ್ಟ್ ಆಗಿದ್ದೀವಿ.
ಚಿಕ್ಕ ಮಗುವಿಂದ ರಾತ್ರಿ ನಿದ್ದೆ ಮಾಡೋದಕ್ಕೆ ಅಂದ್ರೆ ಹಾಲಿಗೆ ಸಕ್ಕರೆ ಹಾಕೊಂಡು ಕುಡೀರಿ ಅಂತ ಹೇಳ್ತಾ ಇದ್ದಾರೆ ಈ ಡಾಕ್ಟರ್ಗಳು.
ಹ್ಮ್
ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಹೇಳೋದೇನಂದ್ರೆ, ಜೇನುತುಪ್ಪ ಮಾಡ್ಕೊಳ್ಳಿ, ಜೇನುತುಪ್ಪವನ್ನಾನು ಸಕ್ಕರೆಯಿಂದ ರೆಡಿ ಮಾಡಿ ಕೊಡ್ತಾ ಇದ್ದಾರೆ.
ಹ್ಮ್ ಎಲ್ಲ ಕೃತಕ.
ಇದು ಕೃತಕತೆ. ಹಾ, ಕೃತಕ ಆಗಿದೆ. ಯಾಕೆ ಅಷ್ಟು ದೊಡ್ಡ ಬೆಟ್ಟದ ಪ್ರಮಾಣದಲ್ಲಿ ಸಕ್ಕರೆಯನ್ನು ಉತ್ಪಾದನೆ? ಇನ್ನು ನಮ್ಮ ದೇಶದಲ್ಲಿ ಎಷ್ಟು ಉತ್ಪಾದನೆ ಮಾಡ್ತಾ ಇದ್ದಾರೆ ಸಕ್ಕರೆ ಈ ಡ್ಯಾಮ್ಗಳ ಕೆಳಗಡೆ? ಅರವತ್ತು ಲಕ್ಷ ಟನ್ ಪರ್ ಇಯರ್.
ಹ್ಮ್
ಇಷ್ಟು ಸಕ್ಕರೆ ನಮ್ಮ ಜನರ ಬಾಯಿಗೆ ಹೋಗ್ತಾ ಇರೋದ್ರಿಂದಾನೇ ಸಕ್ಕರೆ ಕಾಯಿಲೆ ಬರ್ತಾ ಇದೆ ಅಂತ ಯಾವ ಒಬ್ಬ ಡಾಕ್ಟರು, ಯಾವ ವಿಶ್ವವಿದ್ಯಾನಿಲಯ ಹೇಳ್ತಾ ಇಲ್ಲ, ಮಾತಾಡ್ತಾ ಇಲ್ಲ.
ಹೇಳಲ್ಲ. ಯಾವ ಸಂಶೋಧಕರು ಮಾತಾಡ್ತಾ ಇಲ್ಲ ಇದನ್ನ.
ಯಾಕೆ? ಅವರ jobs are dependent on this company.
Companies.
ಇದು ಕಾರಣ. ಸೊ ಈಗ ಅದು ಒಂದು ತರ ಕಾರಣ, ಬಟ್ ನಿಜವಾದ ಕಾರಣ ಇಲ್ಲಿದೆ, ಈ ಧಾನ್ಯಗಳಲ್ಲಿದೆ.
ಹ್ಮ್
ಈ ಧಾನ್ಯಗಳನ್ನೇನಾದ್ರೂ ನಾವು ಆಹಾರ ಅಂತ
ಹ್ಮ್ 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 ಮಾಡಿದ್ರೆ,
ಹೇಳ್ಬಿಟ್ರೆ, ವೈಜ್ಞಾನಿಕರು, ಶಾಸ್ತ್ರಜ್ಞರು, ವಿಶ್ವವಿದ್ಯಾನಿಲಯಗಳು ಹೇಳ್ಬಿಟ್ರೆ ನಮ್ಮ ರೈತರಿಗೆ ಯಾರದ್ದು ಏನೂ ಅಗತ್ಯ ಇರಲ್ಲ, ಅವಲಂಬನೆ ಇರೋದಿಲ್ಲ, ಸ್ವಾವಲಂಬನೆ ಕಡೆಗೆ ಹೋಗ್ತೀವಿ.
ಹ್ಮ್ ಹ್ಮ್ ಅವಲಂಬನೆ ಇರಲ್ಲ, ಸ್ವಾವಲಂಬಿಗಳಾಗ್ಬಿಡ್ತಾರೆ.
ಅಂದ್ರೆ ಆತ್ಮನಿರ್ಭರ್ ಅಂತ ನಮ್ಮ ಪ್ರಧಾನಮಂತ್ರಿ ಅವರು ಹೇಳ್ತಾ ಇದ್ದಾರೆ.
ಪ್ರಧಾನಮಂತ್ರಿಗಳು.
ಅವ್ರು ನಿಜವಾಗಲೂ ಆತ್ಮನಿರ್ಭರತೆ ನಮಗೆ ಬೇಕು ಅಂದ್ರೆ ಫಸ್ಟ್ ಮಾಡ್ಬೇಕಾಗಿದ್ದ ಕೆಲಸ ಇದು ಆರೋಗ್ಯಕ್ಕೆ
ಹ್ಮ್ ಈ ಕೆಲಸ. ಹ್ಮ್. ಈ ಭೂಸ್ವಾಧೀನ ಕಾಯ್ದೆ ಹೆಸರಲ್ಲಿ ಕಾರ್ಪೊರೇಟ್ ಕಂಪನಿಗಳಿಗೆ ಭೂಮಿ ಕೊಡೋ ಬದಲಾಗಿ ಈ ಸಿರಿಧಾನ್ಯಗಳನ್ನ ಬೆಳೀರಿ ಅನ್ಬೇಕು.
ಬದಲಾಗಿ ಈ ಸಿ ಭೂ ಕಾಯ್ದೆಗಳು ಎಲ್ಲ ಏನಾದರೂ ಮಾಡ್ಕೊಳ್ರಿ, I don't care.
ಹ್ಮ್ Hmm
But ಈ ಆಹಾರವೇ ನಿಜವಾದದ್ದು, ಆರೋಗ್ಯ ಖನಿಜಗಳಿವಿಲ್ಲಿವೆ ಅಂದ್ರೆ ಇದನ್ನು ಬೆಳೆಯೋದಕ್ಕೆ ಯಾರ ಹಂಗೂ ಬೇಕಾಗಿಲ್ಲ, ಯಾವ ಕಾರ್ಪೊರೇಟ್ ಕಲ್ಚರು ಬೇಕಾಗಿಲ್ಲ.
ಹ್ಮ್ ಹ್ಮ್ ಬೇಕಾಗಿಲ್ಲ.
ಸರ್, ನನಗೆ ಬೇಕಾಗಿರೋದು ಬರಡು ಭೂಮಿ, ನಾಲ್ಕು ಮಳೆ ಬರುತ್ತೆ, ಬೆಳೆಸ್ಕೊಡ್ತೇನೆ, ನಾನು ತಿಂತೀನಿ.
ಹ್ಮ್ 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 ಹ್ಮ್
ಈಗ ಮೋಸ ಆಗಿರೋದು ಎಲ್ಲಿ ಗೊತ್ತಾ? ಈ ರೈತರು ಇದನ್ನು ಬೆಳೀತಾರೆ, ಇವತ್ತಿಗೂ ಬೆಳೀತಾರೆ, ಬೆಳಿಬೇಕು ಅಂದರೆ.
ಹ್ಮ್ ಹ್ಮ್ ಬೆಳೀತಾರೆ ಬೆಳೀತಾರೆ.
ಬಟ್ ಅವರೇ ತಿನ್ನಕ್ಕೆ ರೆಡಿ ಇಲ್ಲ. ಯಾಕೆ ರೆಡಿ ಇಲ್ಲ?
ಹ್ಮ್ ಅದು ಹ್ಮ್
ನೀವೆಲ್ಲರೂ ಪಿಜ್ಜಾ ತಿಂತಾ ಇದ್ದೀರಾ, ಬರ್ಗರ್ ತಿಂತಾ ಇದ್ದೀರಾ, ಕಾಫಿ ಕುಡಿತಾ ಇದ್ದೀರಾ, ಟೀ ಕುಡಿತಾ ಇದ್ದೀರಾ, ಎಲ್ ಇಡ್ಲಿ ದೋಸೆ ಎಲ್ಲ ಅಕ್ಕಿಯಿಂದ ಮಾಡಿಕೊಂಡು ತಿಂತಾರೆ.
ಹ್ಮ್ ಹ್ಮ್ ಇಡ್ಲಿ ದೋಸೆ ತಿಂತೀರಾ?
ಸೊ ನಾವು ಅದೇ ತಿನ್ನಬೇಕು.
ಹ್ಮ್
ಸೊ ನಾನಿದು ಬೆಳೆಸಿದ್ದೀನಿ ಅಂದರೆ ಎಂಬತ್ತು ಎಕರೆದಲ್ಲಿದ್ದ ರೈತರು ಇದನ್ನು ಬೆಳೆಯೋಕ್ಕಾಗತ್ತೆ, ಇವತ್ತಿಗೂ ಬೆಳೀತಾರೆ.
ಹ್ಮ್ ಹ್ಮ್
ಆದರೂ ಅದಕ್ಕೆ ಬೆಲೆ ಇಲ್ಲದೆ ಈ ಕಂಪನಿಗಳು ವೈಜ್ಞಾನಿಕತೆ ಹೆಸರಿನಲ್ಲಿ, ಟ್ರಾನ್ಸ್ಪೋರ್ಟೇಷನ್ ಹೆಸರಿನಲ್ಲಿ, ಆಧುನಿಕತೆ ಹೆಸರಿನಲ್ಲಿ ಇದು ನಮ್ಮ ಊಟವೇ ಅಲ್ಲ ಅನ್ನೋ ಥರ ಮಾಡಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಮಾಡಿಬಿಟ್ಟಿದ್ದಾರೆ.
ಆದರೆ ನಾವೇನು ಹೇಳ್ತಾ ಇದ್ದೀವಿ, ನೀವು ಈ ಸಕ್ಕರೆ, ಕಾಫಿ, ಟೀ, ಪಿಜ್ಜಾ, ಬರ್ಗರು, ಬಿಳಿ ಅನ್ನ, ಪುಳಿಯೋಗರೆ ಎಲ್ಲ ತಿನ್ರಿ, ರೋಗ ಬರುತ್ತೆ ನಿಮಗೆ, ಕ್ಯಾನ್ಸರು ಬರುತ್ತೆ, ಬಿ ಪಿ ಬರುತ್ತೆ, ಡಯಾಬಿಟೀಸ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ತು ವರ್ಷ ಮಕ್ಕಳಿಗೆ ಬಿ ಪಿ ಟ್ಯಾಬ್ಲೆಟ್ಸ್ ತಗೋತಾ ಇದ್ದಾರೆ, ಹದಿನಾರು ವರ್ಷ ಮಕ್ಕಳಿಗೆ ಟೈಪ್ ಒನ್ ಡಯಾಬಿಟಿಸ್ ಅಂತ ಬೊಂಬಡಿ ಹೊಡಿತಾ ಇದ್ದಾರೆ.
ತಗೋತಾ ಇದ್ದಾರೆ.
ಎಲ್ಲರನ್ನೂ ಕರ್ಕೊಂಬರ್ರಿ, ಲಕ್ಷಾಂತರ ಜನನ ಸಾಲಾಗಿ ನಿಲ್ಲಿಸ್ರಿ, ನಾನು ಅವರಿಗೆ ಆರು ತಿಂಗಳು ಈ ಊಟ ಮಾಡಿ ಕೊಡ್ತೇನೆ, ತಿನ್ರಿ.
ಹ್ಮ್ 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 ಹ್ಮ್
ಆಮೇಲೆ ಯಾರಿಗಾದ್ರೂ ಕಾಯಿಲೆ ಇದ್ದರೆ ಹೇಳ್ರಿ ನನಗೆ. ಒಂದು ಎಕ್ಸ್ಪೆರಿಮೆಂಟ್ ಮಾಡ್ರಿ.
ಹ್ಮ್
ನಮ್ಮ ರಾಜಕಾರಣಿಗಳಿಗೆ, ನಮ್ಮ ಗೌರ್ಮೆಂಟ್ಗಳಿಗೆ, ನಮ್ಮ ವಿಶ್ವವಿದ್ಯಾನಿಲಯಗಳಿಗೆ ಗತ್ತಿದ್ರೆ ಈ ಎಕ್ಸ್ಪೆರಿಮೆಂಟ್ ಮಾಡಕ್ಕೆ ಹೇಳ್ರಿ.
ಹ್ಮ್
ಐವತ್ತು ಜನ ಯಾವ ಕ್ಯಾನ್ಸರು ಏನಾದರೂ ಬರ್ಕೊಳ್ರಿ, ನೀವು ಬರ್ಕೊಂಡು ಪ್ಯಾಕೆಟಲ್ಲಿ ಇಟ್ಕೊಂಡು ಒಳಗಡೆ ಇಟ್ಕೊಳ್ಳಿ.
ಹ್ಮ್ ಹ್ಮ್
ಆರು ತಿಂಗಳು ನಾನು ಹೇಳಿದ್ದ ಊಟ ಮಾಡಿಸ್ರಿ, ಆಮೇಲೆ ಮತ್ತೆ ಓಪನ್ ಮಾಡಿ ನೋಡ್ರಿ,
ಹ್ಮ್ ಹ್ಮ್ ಮತ್ತೆ ಪರೀಕ್ಷೆ ಮಾಡಿ ನೋಡಿ.
ಪರೀಕ್ಷೆ ಮಾಡಿ ನೋಡ್ರಿ. ಅಷ್ಟು ಖಾತ್ರಿಯಾಗಿ ಹೇಳಬಲ್ಲೆ ನಾನು, ಯಾಕಂದರೆ ಇದರಲ್ಲಿ ಅದ್ಭುತವಾದ ಗುಣಗಳಿವೆ.
ಹ್ಮ್ ಹ್ಮ್
ಆ ನಾರಿನ ಅಂಶದಲ್ಲಿ ಲಿಗ್ನಾನ್ಸ್ ಅನ್ನುವ ಅದ್ಭುತವಾದ ಅಂಶ ನಮ್ಮ ಇಡೀ ದೇಹವನ್ನು ಆವತ್ತಿಗಾವತ್ತು ಶುದ್ಧ ಮಾಡೋದಕ್ಕೆ.
ಈ ಡೈಜೆಷನ್ ನಿಧಾನ ಆಗುತ್ತೆ ಅಂತಾರಲ್ಲ, ಏನದು?
ಹಾಂ, ಅದು ಮೋಸ ಆಗಿದೆ. ಯಾಕಂದರೆ ಈಗೇನು ಅಕ್ಕಿ ಏನು ಮಾಡ್ತೀರಾ, ಕುಕ್ಕರಲ್ಲಿ ಹಾಕಿ ಪುಸ್ತಕ ಅಂತ ಕೂಗಿಸ್ಬಿಡ್ತೀರಾ, ಎರಡು ನಿಮಿಷ ಅನ್ನ ರೆಡಿ ಆಗಬೇಕು.
ಹ್ಮ್ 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 ಹ್ಮ್
ಇದು ಹಂಗೆ ಆಗೋದಿಲ್ಲ.
ಹ್ಮ್
ಅರ್ಧ ಗಂಟೆ ನೆನೆಸಿದ್ರೂ ಆಗೋದಿಲ್ಲ, ಮುಕ್ಕಾಲು ಗಂಟೆ ನೆನೆಸಿದ್ರೂ ಆಗೋದಿಲ್ಲ, ಐದು ಗಂಟೆ ನೆನೆಸ್ಬೇಕು.
ಹ್ಮ್ ಹ್ಮ್ ನೀರಲ್ಲಿ ಆರ್ಕನ.
ಆರ್ಕನ್ನ ಕೊರಲೆ ಅನ್ನ ಹತ್ತು ಗಂಟೆ ನೆನೆಸ್ಬೇಕು.
ಓಹೋ ಹೋ.
ಯಾಕೆ?
ಹ್ಮ್
ಆ ನಾರು ಮೇಲ್ಪದರದಿಂದ ಲೋವರ್ ಪದರ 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 ಈ ಥರ ಕಾನ್ಸೆಂಟ್ರಿಕ್ ಸರ್ಕಲ್ಸಲ್ಲಿ ಪಿಷ್ಟ ಪದಾರ್ಥದ ಜೊತೆ ಸಂಕ್ಲಿಷ್ಟವಾಗಿ ರಚನೆಗೊಂಡಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಛೇದಿಸಿಕೊಂಡು ನೀರು ಒಳಗಡೆ ಹೋಗಿ ನುಗ್ಗಿ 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 ಅದನ್ನು ಒಣಗಿಸಿ ಇರೋ ಈ ನಾರನ್ನು ಮತ್ತೆ ನೆನೆಸ್ಬೇಕು.
ಹ್ಮ್ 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 ಹ್ಮ್
ನೆನೆಸಿ ಅರಳಿದಾಗ ಹತ್ತು ನಿಮಿಷದಲ್ಲಿ ಈ ಮಡಿಕೆ ಮಣ್
ಹ್ಮ್ ಹ್ಮ್ ಹ್ಮ್
ಮಣ್ಣಿನ ಮಡಿಕೆಯಲ್ಲೇ ಅದು ಐದು ನಿಮಿಷದಲ್ಲಿ ಬೆಂದಿರುತ್ತೆ.
ಹ್ಮ್
ಆ ಥರ ಊಟ ಮಾಡಿದ್ರೆ ನೀವು ಎಲ್ಲ ಉದರ ಸಂಬಂಧ ಕಾಯಿಲೆಗಳು ವಾಸಿ ಆಗ್ತವೆ.
ಹ್ಮ್
ಗ್ಯಾಸ್ ಪ್ರಾಬ್ಲಮ್ ವಾಸಿ ಆಗುತ್ತೆ, ಅಲ್ಸರ್ ವಾಸಿ ಆಗುತ್ತೆ, ಆಲ್ಝೈಮರ್ ವಾಸಿ ಆಗುತ್ತೆ, ಎಲ್ಲ ಕಾಯಿಲೆಗಳು ವಾಸಿ ಆಗುತ್ತೆ.
ಅಂದ್ರೆ ನಾಳೆ ಬೆಳಿಗ್ಗೆ ಊಟ ಮಾಡ್ಬೇಕಂದ್ರೆ ಇವತ್ತು ರಾತ್ರಿ ಒಣಗಿಸಿಡ್ಬೇಕು.
ಆದ್ರೆ ಈಗ ಆಧುನಿಕ ಜೀವನ ಶೈಲಿಯಲ್ಲಿ ಆ ತಾಳ್ಮೆ ಇಲ್ಲ.
ಹ್ಮ್ ಹ್ಮ್
ಆ ನೋಡಿಕೊಂಡು ಒಂದು ಗಂಟೆ ಅಡುಗೆ ಮಾಡೋದಕ್ಕೆ ಪೂರ್ವ ಸಿದ್ಧತೆ ಮಾಡ್ಕೊಳ್ಳೋ ಒಂದು ಮನಸ್ಥಿತಿ ಇಲ್ಲ. ಈಗ ಏನಾಗಿದೆ ಅಂದರೆ ಝೊಮ್ಯಾಟೊ ಆರ್ಡರ್ ಮಾಡಿಬಿಟ್ಟು ನಾನು ಸೈಕಲಲ್ಲಿ ಬರ್ತಾ ಇದ್ದೀನಿ, ಅಲ್ಲಿಂದ ಅಲ್ಲಿಗೆ ಬಾಪ, ಅಲ್ಲೇ ರೋಡ್ ಮೇಲೆ ತಿನ್ಕೊಂಡು ಹೋಗ್ತೀನಿ ಅನ್ನೋ ಒಂದು ಹಾಳಾದ ಸ್ಥಿತಿಗೆ ಬಂದಿದ್ದೀವಿ.
ಹ್ಮ್.
ಅರ್ಥ ಆಗ್ತಾ ಇದೆಯಾ?
ಹ್ಮ್, ಅರ್ಥ ಆಗ್ತಾ
ಸೊ ಆ ಮನಸ್ಥಿತಿಯಿಂದ ಈ ಮನಸ್ಥಿತಿಗೆ ಬರಬೇಕು ಅಂದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ.
ಹ್ಮ್.
ಸೊ ನೀವು ಇದನ್ನೇ ಕುಕ್ಕರಲ್ಲಿ ಇಟ್ಟು ಬೆಂದಂಗೆ ಕಾಣಿಸುತ್ತೆ, ಮೇಲೆ ಬೆಂದಿರುತ್ತೆ, ಅದನ್ನು ತಿಂದ್ರೆ ಒಳಗಡೆ ನೋವಾಗತ್ತೆ, ಹೀಟ್ ಆಗತ್ತೆ.
ನೋವಾಗತ್ತೆ, ಡೈಜೆಷನ್ ಆಗಲ್ಲ. ಓ, ಆ ಕಾರಣದಿಂದ ನಮ್ಗೆ ಮಿಲ್ಲೆಟ್ಸ್ ತಿನ್ನಕ್ಕಾಗಲ್ಲ.
ಇನ್ಫ್ಯಾಕ್ಟ್ ನಿಜವಾಗಲೂ ಇದನ್ನ ತಿನ್ನೋ ಪದ್ಧತಿ ಇನ್ನೂ ಒಂದು ಅದ್ಭುತವಾದದ್ದಿದೆ.
ಹ್ಮ್.
ಯಾಕಂದ್ರೆ ನಾವು ಎಂಥ ಕಾಯಿಲೆ ಇನ್ನೇನು ನಾಳೆ ಕಾಲು ಕಟ್ ಮಾಡಬೇಕು, ಗ್ಯಾಂಗ್ರೀನ್ ಆಗಿದೆ ಅಂತವ್ರನ್ನ ಈ ನವಣೆ ಅಕ್ಕಿ, ಕೊರಲೆ ಅಕ್ಕಿ, ಆರ್ಕ ಅಕ್ಕಿ ಅಂಬಲಿ ಅಂತ ಮಾಡಿ ಅಂಬಲಿ ಅಂದ್ರೆ ಈಗ ರಾತ್ರಿ ನೆನೆಸ್ಬೇಕು, ಬೆಳಗ್ಗೆ ಕುದಿಸ್ಬೇಕು.
ಹ್ಮ್. ಹ್ಮ್. ಹ್ಮ್
ಒಂದು ಖದ್ದರ್ ಬಟ್ಟೆ ಇದ್ರ ಮೇಲೆ ಕಟ್ಬಿಟ್ಟು ಕುದಿಸಿದ ಮೇಲೆ ತಣ್ಣಗಾದ ಮೇಲೆ ಮತ್ತೆ ರಾತ್ರಿ ತನಕ ಇಡಬೇಕು, ಹತ್ತು ಗಂಟೆ ಬಿಡಬೇಕು.
ಹ್ಮ್ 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 ಹ್ಮ್
ಆ ಬಿಟ್ಟಾಗ ಈ ನಾರಿನ ಅಂಶದ ಈ ಪಿಷ್ಟ ಪದಾರ್ಥಕ್ಕೆ ಕೆಲವು ಸೂಕ್ಷ್ಮ ಜೀವಿಗಳು ಆವಾಹನೆ ಬಂದ್ಬಿಡ್ತವೆ.
ಹ್ಮ್ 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 ಹುಳಿ, ಹುಳಿ, ಹ್ಮ್.
ಹುಲುಸೆ ಹುಲ್ ಹುಲಿ ಬರುತ್ತೆ, ಫರ್ಮೆಂಟೇಶನ್ ಅಂತ. ಈಗ ನೀವು ಹಾಲಿಗೆ ಹೆಪ್ಪು ಹಾಕಿದ್ರೆ ಹಾ, ಅದು ಬರ್ತಾರೆ.
ನಮ್ಗೆ ಈ ದೋಸೆಗೆ ಇಡ್ಲಿಗೆ ಹುಳಿ ಬರ್ತದಲ್ಲ ಸರ್ ಹಂಗೆ. ಹ್ಮ್, ಹ್ಮ್.
ಅದೇ ತರ. ಅಂದ್ರೆ ಉದ್ದಿನ ಕಾಳು ಏನ್ ಬೇಕಾಗಿಲ್ಲ, ಬರೀ ಆರ್ಕ, ಬರೀ ಕೊರ್ಲೆ, ಬರೀ ನವಣೆ, ಈ ತರ ಸಪ್ರೇಟ್ ಆಗಿ ಎರಡು ದಿವಸ ಇದು, ಎರಡು ದಿವಸ ಇದು, ಎರಡು ದಿವಸ ಇದು, ಮೂರು ವಾರದಲ್ಲೇ ನಿಮ್ಮ ಗ್ಯಾಂಗ್ರೀನ್ ವಾಸಿ ಆಗುತ್ತೆ.
ಬರೀ ಇದನ್ನ ಮಾತ್ರ. ಹ್ಮ್ ಸಬ್ ಸಪ್ರೇಟ್ ಆಗಿ
ಆ ಸೂಕ್ಷ್ಮ ಜೀವಿಗಳು ಬಂದು ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿ ಮಾಡ್ತವೆ ಹೊಟ್ಟೆಯಲ್ಲಿ ಸೇರಿಕೊಂಡ್ರೆ. ಸೊ ಈ ಥರ ಅದ್ಭುತವಾದ ಸಂಸ್ಕೃತಿ. ಇನ್ಫ್ಯಾಕ್ಟ್ ನಾನು ಮೊನ್ನೆ ಅರಕುಲೋಯಕ್ಕೆ ಹೋಗಿದ್ದೆ. ಅಲ್ಲಿ ಆ ಮೇಲೆ ಬೆಟ್ಟದ ಮೇಲೆ ಅವರು ಸಣ್ಣದಾಗಿ ಒಂದು ಇಷ್ಟು ಜಾಗ ಸಿಕ್ಕಿದ್ರೆ ಸಾಮೆ ಬೆಳ್ಕೋತಾರೆ.
ಹ್ಮ್.
ಮೂರೇ ತಿಂಗಳು ನಾಲ್ಕು ಮಳೆ ಬಂದರೆ ಬೆಳೆಯುತ್ತೆ
ಬೆಳೆಯುತ್ತೆ ಬೆಳೆಯುತ್ತೆ. ಹ್ಮ್ ಅದಕ್ಕೇನ್ ಮಟ್ಟವಾಗಿ ಜಮೀನು ಇರ್ಬೇಕಂತ ಏನಿಲ್ಲ.
ಏ- ಏನ್ ಎಲ್ಲಂದ್ರೂ ಅಲ್ಲಿ ಬೆಳೀತಾ ಇರುತ್ತೆ.
ಹ್ಮ್, ಹಗ್ಗು ದಿಣ್ಣೆಲೆಲ್ಲ ಬೆಳಿಬೋದು.
ಸೊ, ಆ ಮೂರು ತಿಂಗಳಲ್ಲಿ ಅವ್ರು ಬೆಳೆಸ್ಕೋತಾರೆ.
ಹ್ಮ್.
ಅವರು ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗೋವಾಗ ನೆನೆಸ್ಬಿಟ್ಟು ಹೋಗ್ತಾರೆ, ರಾತ್ರಿ ಬಂದು ಕುದಿಸ್ತಾರೆ, ಬೆಳಗ್ಗೆ ಎದ್ದು ಗಂಜಿ ಕುಡಿತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ನಿಮಗೆ ಯಾವ ಕಾಯಿಲೆ ಬನ್ನಿ ಅಂದ್ರೂ ಬರೋದಿಲ್ಲ.
ಹ್ಮ್ ಹ್ಮ್
ಅವ್ರು ಎಷ್ಟು ಕಡೆ ಬೀಳ್ತಾ ಇರ್ತಾರೆ, ಗಾಯ ಆಗ್ತಾ ಇರುತ್ತೆ, ಒಂದು ದಿವಸನೂ ಅವ್ರಿಗೆ ಆರೋಗ್ಯದ ಸಮಸ್ಯೆನೇ ಇಲ್ಲ.
ಹ್ಮ್
ಈ ಥರ ಆರ್ಕ ಅಕ್ಕಿ ಮೂಲ ಆಹಾರವಾಗಿ ಹಿಂಜು ಅಂತ ಒಂದು ಜಾತಿ ಹಿಮಾಲಯದ ಬೆಟ್ಟಗಳಲ್ಲಿ ಇದ್ದಾರೆ.
ಹ್ಮ್ ಕಮ್ಯುನಿಟಿ, ಟ್ರೈಬಲ್ ಕಮ್ಯುನಿಟಿ.
ಹಾ, ಅಲ್ಲಿ ನೂರು ವರ್ಷ ಮಿನಿಮಮ್ ಯಾರು ಸಾಯೋದೇ ಇಲ್ಲ ಅದಕ್ಕೆ ಮುಂಚೆ.
ಹ್ಮ್ ಹ್ಮ್.
ಅಂದ್ರೆ ಅಷ್ಟು ಆರೋಗ್ಯ ನಮ್ಮ ದೇಹಕ್ಕೆ ತುಂಬಿಸ್ಕೊ ಸಿರಿಧಾನ್ಯಗಳಿಂದ ದೊರೆಯುತ್ತದೆ.
ಸರಿ ಸರ್. ಈ ಸಿರಿಧಾನ್ಯಗಳಿಂದ ದೊರೀತದೆ. ಹ್ಮ್ ಸರ್, ಇದು ಹ್ಮ್
ಬಟ್ ಇದನ್ನೆಲ್ಲ ಹೇಳ್ಬಿಟ್ರೆ ನೀವು ಅಕ್ಕಿ ಬೇಡ, ಗೋಧಿ ಬೇಡ, ಸಕ್ಕರೆ ಬೇಡ, ಏನು ಬೇಡ ನಮಗೆ,
ಹ್ಮ್ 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 ಗೊತ್ತಾಯ್ತು ಸರ್. ಹ್ಮ್ ಹ್ಮ್
ನಿಮ್ಮ ಆರೋಗ್ಯ ಬಂದ್ಬಿಡುತ್ತೆ. ಸೊ ಆರೋಗ್ಯ ಬರೋದು ಒಂದು ಕಡೆ ಆದರೆ ಇದನ್ನು ಬೆಳೆಸೋದು ಎಷ್ಟು ಸರಳ ಅಂದರೆ, ಈಗ ಎಂಬತ್ತು ಎಕರೆ ರೈತರು ಈಗ ಬೆಳೀಬೋದು, ಬಯಲು ಎಲ್ಲರೂ ಬೆಳಿ.
ಬೆಳಿಬೋದು. ಈ ನಮ್ಮ ಈ ಬಯಲು ಪ್ರದೇಶ ಎಲ್ಲ ಕಡೆ ಬೆಳಿಬೋದು.
ಸೊ ಹಂಗೆ ಏನಾಗತ್ತೆ, ಸ್ವಾವಲಂಬಿತನ ನಮ್ಮ ರೈತರಿಗೆ ಬರುತ್ತೆ. ಅಲ್ಲಿ ಬೆಳೆಯುವಂಥ ಪದ್ಧತಿಗಳಿಗೆ, ಪದಾರ್ಥಗಳಿಗೆ ನಾವು ಬೆಲೆ ಕೊಡದೇ ಇರೋದ್ರಿಂದ ಈ ಕಾರ್ಪೊರೇಟ್ ಕಂಪನಿಗಳು ಎಲ್ಲರನ್ನೂ ತಮ್ಮ ಕೈಯಲ್ಲಿ ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಈಗ ಹದಿನೆಂಟು ಎಕರೆ ಭೂಮಿ, ಅದೇ ಏಯ್ಟೀನ್ ಪರ್ಸೆಂಟ್ ಅವರೆಲ್ಲರೂ ನಿಜವಾದ ರೈತರಲ್ಲ.
ಗೊತ್ತಾಯ್ತು ಸರ್. ಹ್ಮ್ ಹ್ಮ್ ಹ್ಮ್
ಮಂಡ್ಯದಲ್ಲಿ ಕಬ್ಬು ಬೆಳೆಯೋರು ರೈತರಲ್ಲ, ಮಡಿಕೇರಿಯಲ್ಲಿ ಕಾಫಿ ಬೆಳೆಯೋರು ರೈತರಲ್ಲ.
ರೈತರಲ್ಲ.
They are all ಗುಲಾಮರು.
ಹ್ಮ್ ಹ್ಮ್ ನಿಜ, ಗುಲಾಮರು, ನಿಜ ಅದು, ಲೇಬರರ್ಸ್.
ಈ ಕಂಪನಿಗಳ ಗುಲಾಮರು, ಲೇಬರರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅಷ್ಟೇ.
ಹಾಂ, ಅದರಲ್ಲಿ ಎರಡು ಮಾತಿಲ್ಲ ಸರ್. ಹ್ಮ್ ಎರಡು ಮಾತಿಲ್ಲ.
ಸೊ ಈಗ ನನ್ನ ಅಭಿಪ್ರಾಯ, ಇಡೀ ಪ್ರಪಂಚದಲ್ಲಿ ನಿಜವಾದ ರೈತರು ಯಾರೂ ಇಲ್ಲ.
ಹ್ಮ್ ಹ್ಮ್ ಸ್ವಾವಲಂಬಿ ರೈತ.
ನಿಜವಾದ ರೈತ ಯಾರು? ತನಗೆ ಬೇಕಾಗಿರೋ ಪದಾರ್ಥಗಳನ್ನ ತನ್ನ ಭೂಮಿಯಲ್ಲಿ ಬೆಳೆಸ್ಕೊಂಡು ತಾನಾಗಿ ತಾನು ತಿಂದು ಆರೋಗ್ಯವಾಗಿ ಪ್ರಕೃತಿ ಜೊತೆ ಮಮೇಕವಾಗಿ ಪೂರಕವಾಗಿ ಗೌರವದಿಂದ ಬದುಕತಕ್ಕಂಥ ನಿಜವಾದ ಧೀಮಂತ, ಸಿರಿವಂತ, ನಿಜವಾದ ರೈತ.
ಹ್ಮ್ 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 ಹ್ಮ್
ನೀವೆಲ್ಲರೂ ರೈತರು ಅಲ್ಲವೇ ಅಲ್ಲ,
<laughs> ಅಂತ ಒಂದು ಪರಿಸ್ಥಿತಿಗೆ ನೂಕಿರೋದು. ಹ್ಮ್ ನುಗ್ಸಿದ್ದಾರೆ ಸರ್.
ನಮ್ಮನ್ನು ನುಗ್ಗಿಸಿದ್ದಾರೆ. ಸೊ ಈ ಸತ್ಯವನ್ನ ಅರಿವು ನಿಮ್ಮ ತಲೆಗೆ ಬಂದ್ರೆ ನೀವು ಅಂದ್ರೆ ಏನು, ನಿಮ್ಮ ಬಾಯಿಗೂ ಹೋಗುವ ತುತ್ತುನಲ್ಲಿ ನಿಮ್ಮನ್ನ ಕಟ್ಟಾಕಿದ್ದಾರೆ.
ಹ್ಮ್ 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 ನಿಜ ಸರ್.
ಅಂದ್ರೆ ನಮ್ಮ ಹಳ್ಳಿಯಲ್ಲಿ ರೈತರು ಇದನ್ನ ಬೆಳೆಸ್ತಾರೆ, ಆದ್ರೂ ತಿನ್ನೋದಿಲ್ಲ. ಯಾಕೆ?
ಹ್ಮ್ ರೂಢಿ ಇಲ್ಲ.
ನಾನು ಹೇಳಿದ್ನಲ್ಲ ಬೆಳಗ್ಗೆಯಿಂದ, ಆ ನೂಡಲ್ಸ್ ತಿನ್ನಿ, ಇದು ತಿನ್ನಿ ಅಂತ ಈ ನಟಿ ನಟಿಯರು, ಕ್ರೀಡಾಪಟುಗಳು ಬಂದು ಪ್ರಕಟಣೆಗಳ ಮೂಲಕ ನಮ್ಮನ್ನೆಲ್ಲಾನು ಭ್ರಮೆಯಲ್ಲಿ ಮುಳುಗಿಸಿದ್ದಾರೆ.
ಹ್ಮ್ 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 ಭ್ರಮೆಯಲ್ಲಿ ಮುಳುಗಿಸಿದ್ದಾರೆ. ಹ್ಮ್
ಸೊ ಈ ಮಾಯೆ, ಈ ಭ್ರಮೆಯನ್ನ ನಾವು ಅರಿತುಕೊಂಡ್ರೆ ನಿಜವಾದ ಸ್ವಾವಲಂಬನೆ, ನಿಜವಾದ ಸ್ವಸ್ಥ್ಯ ಆಹಾರ ಇದು.
ಹ್ಮ್ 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 ಹ್ಮ್
ಸ್ವಚ್ಛ ಅಲ್ಲ, ಸ್ವಚ್ಛ ಆಹಾರ. ನಾವು ಗೋಧಿಯನ್ನು ಸ್ವಚ್ಛವಾಗಿ ಬೆಳಿಬೋದು, but that doesn't give you health.
ಹ್ಮ್ hmm Health. Hmm
So ಇದು ಸ್ವಚ್ಛ ಮತ್ತು ಸ್ವಸ್ಥ್ಯ ಅಂದರೆ ನಿಮ್ಮ ದೇಹಕ್ಕೆ ಆರೋಗ್ಯವನ್ನು ತುಂಬತಕ್ಕಂಥ ಅದ್ಭುತವಾದ ಗುಣಗಳು ಈ ಐದು ಧಾನ್ಯಗಳಲ್ಲಿ.
ಹ್ಮ್.